ಭಕ್ತಿಯಿಂದ ಸ್ಮರಣೆ ಮಾಡ್ತಾ ಸಂಸ್ಥಾನ ದೇವರಾಗಿರ್ತಕ್ಕಂಥ ಮಹಾನ್ ದಾಸೋಹಿ ಶರಣಬಸವೇಶ್ವರ ಅಡಿದಾವರಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಕಾಜ ಬಂದೆ ನವಾಜ್ ಗುರುವಿನ ಅನುಗ್ರಹ ಬೇಡಿಕೊಳ್ಳುತ್ತಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಪಾದಕ್ಕೆ, ಮಾಸ್ಟರ್ ಹೇಮಾವತಿ ಅವರ ಪಾದಕ್ಕೆ ನಮಸ್ಕರಿಸಿಕೊಂಡು ಎಲ್ಲ ಧರ್ಮದ ದೇವರುಗಳನ್ನ ಒಂದೇ ಮಾತಿನಲ್ಲಿ ಸ್ಮರಣೆಯನ್ನು ಮಾಡ್ತಾ ಈ ನಾಡಿಗೆ ಅನ್ನ ನೀಡುವ ರೈತರ ಪಾದಕ್ಕೆ, ಈ ದೇಶವನ್ನ ಕಾಯ್ತಕ್ಕಂಥ ಯೋಧರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿಕೊಂಡು ಇಂದಿನ ಅರ್ಥಗರ್ಭಿತ ಮತ್ತು ಅಪರೂಪದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಅಂತ ಹೇಳಿ ಸಂತೋಷ ಆಗತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತಾಂಬೆಯ ಪುಣ್ಯ ಮಡಿಲಿಗೆ ಎರಡು ಮಹಾನ್ ಶಕ್ತಿಗಳು ಪ್ರಕಟವಾಗಿರ್ತಕ್ಕಂಥ ದಿನ ಅಕ್ಟೋಬರ್ ಎರಡು ಅಂತ ಹೇಳಿ ಬಹಳ ಸಂತೋಷ ಆಗತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಇದ್ರೂ ಕೂಡ ಬಡವರಿಗಿಲ್ಲದ ಬಟ್ಟೆಯನ್ನ ನಾನೇ ಧರಿಸಬೇಕು ಅಂತೇಳಿ ತುಂಡು ಬಟ್ಟೆಯಲ್ಲಿ ದೇಶವೆಲ್ಲ ಸಂಚರಿಸಿ ಸ್ವಾತಂತ್ರ್ಯವನ್ನ ನಮ್ಮ ತಂದುಕೊಂಡಿರ್ತಕ್ಕಂಥ, ಮನುಷ್ಯನಾಗಿ ಹುಟ್ಟಿ ಮಹಾತ್ಮನಾಗಿ ಬೆಳೆದಿರ್ತಕ್ಕಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಕ್ಟೋಬರ್ ಎರಡು. ಅದೇ ರೀತಿಯಲ್ಲಿ ಮಹಾನ್ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ, ದೇಶಭಕ್ತರಾಗಿರ್ತಕ್ಕಂಥ, ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡು ಸೇವೆ ನೀಡಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನವು ಅಕ್ಟೋಬರ್ ಎರಡು. ಈ ಎರಡು ಮಹಾನ್ ಶಕ್ತಿಗಳಿಗೆ ಈ ನಾಡಿನಲ್ಲಿ ಉದಯ ಆಗ್ತಕ್ಕಂಥ ಸನ್ನಿವೇಶ ಅಕ್ಟೋಬರ್ ಎರಡು, ಅದು ಅತ್ಯಂತ ಸ್ಮರಣೀಯ ದಿನ ಬಂಧುಗಳೇ. ಈ ದಿನವನ್ನ ವಿಶೇಷವಾಗಿ ಆಚರಣೆ ಮಾಡಬೇಕಂತೇಳಿ ಪೂಜ್ಯರ ಹೇಳಿದ ರೀತಿಯಲ್ಲಿ ನಿನ್ನೆ ದಿನ ಅಕ್ಟೋಬರ್ ಎರಡು ಆಚರಣೆ ಮಾಡಬೇಕಿತ್ತು. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕೂಡ ಇರೋದ್ರಿಂದ ಆ ದಿನ ಆಗೋದಿಲ್ಲ ಅಂತೇಳಿ ಇವತ್ತು ಮೂರನೇ ತಾರೀಕು ನಿನ್ನೆ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಗಾಂಧಿ ಸ್ಮೃತಿ ಮತ್ತು ನವಜೀವನ ಸದಸ್ಯರ ಸದಸ್ಯರಿಗೆ ಅಭಿನಂದನೆ ಮಾಡ್ತಕ್ಕಂಥ ಅಪರೂಪದ ಕಾರ್ಯಕ್ರಮ ನಾವೆಲ್ಲ ಇದ್ದೇವೆ. ಇವತ್ತು ತುಂಬಾ ಜನ ಹೇಳಿದ್ರು, ಇವತ್ತು ಪ್ರಥಮವಾಗಿ ಘಟ್ಟ ಸ್ಥಾಪನೆ ಮಾಡ್ತಕ್ಕಂಥ ದಿನ, ತುಂಬಾ ಜನ ಬರ್ಲಿಕ್ಕೆ ಕಷ್ಟ, ಅದಕ್ಕೆ ಯೋಚನೆ ಮಾಡಿ ಅಂತ. ಬಟ್ ನಮಗೆ ಬೇರೆ ದಿನಗಳಿಲ್ಲ, ಇದಕ್ಕಾಗಿ ಈ ಮೂರನೇ ತಾರೀಕು ನಾವು ನಿಗದಿ ಮಾಡಿ ಇವತ್ತು ಈ ಗಾಂಧಿ ಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇನ್ ಕೆಲವೇ ಕ್ಷಣಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಈ ವೇದಿಕೆಗೆ ಆಗಮಿಸಲಿಕ್ಕಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಬಹುಶಃ ನಿಮಗೆಲ್ಲ ಚಿರಪರಿಚಿತರು ನಮ್ಮ ಬಸವರಾಜ್ ಪಾಟೀಲ್ ಸೇಡಂಜಿಯವರನ್ನ ನಾನು ಪರಿಚಯ ಮಾಡಲಿಕ್ಕೆ ಬಹಳ ಚಿಕ್ಕ ವ್ಯಕ್ತಿ ಅಂತ ನನಗೆ ಅನ್ಸುತ್ತೆ. ಇಡೀ ದೇಶದಲ್ಲಿ ಅವರ ಹೆಸರು ಗೊತ್ತಿದೆ. ಇವತ್ತು ದೇಶಕ್ಕೆ ಒಬ್ಬ ವರಪುತ್ರರಾಗಿ ಸಮಾಜ ಸೇವೆಯೇ ತಮ್ಮ ಉಸಿರಾಗಿಸ್ಕೊಂಡವರು. ತಮ್ಮ ದಿನದ ಪ್ರತಿಯೊಂದು ಕ್ಷಣವನ್ನು ಕೂಡ ಸಮಾಜ ಸುಧಾರಣೆಗೆ, ಸಮಾಜ ಪರಿವರ್ತನೆಗೆ ನಾನೇನ್ ಮಾಡಬಲ್ಲೆ ಅಂತಕ್ಕಂಥ ಯೋಚನೆಯಿಂದ ಸರ್ವವನ್ನು ಬಿಟ್ಟು ದೇಶ ಸಂಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಈ ಭಾಗದ ಜನರ ಮಾನಸ ಜನಮಾನಸದಲ್ಲಿ ನೆಲೆಯಾಗಿರ್ತಕ್ಕಂಥ, ಇವತ್ತಿನ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣ ಮಾಡಲಿಕ್ಕಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಅತ್ಯಂತ ಗೌರವದಿಂದ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅವರಿಗೆ ಕಾರ್ಯಕ್ರಮದ ನಿರ್ದೇಶಕರು.
ಈಗ ಗಾಂಧಿ ಕಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ. ಈ ಇಬ್ಬರು ಪುಣ್ಯ ಪುರುಷರ ಹುಟ್ಟು ಹಬ್ಬವನ್ನು ಇವತ್ತು ನಾವು ಮಂಜುನಾಥ ದೇವರ ಕೃಪೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಈ ತೀರ್ಥಕ್ಷೇತ್ರ ಇವತ್ತು ಜನಸೇವೆಯ ಮುಖಾಂತರ ಧರ್ಮಸ್ಥಳ ಇಡೀ ಕನ್ನಡ ನಾಡಿನ ಭಾಗ್ಯದ ಉದಯದ ತೀರ್ಥ ಕ್ಷೇತ್ರವಾಗಿದೆ. ಅಂಥ ಒಂದು ಸಂಸ್ಥೆಯ ಆಶ್ರಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ಅತ್ಯಂತ ಸರಳವಾದ ಬದುಕು, ಆದರ್ಶವಾದ ಜೀವನವನ್ನು ನಡೆಸಿದ ಇಬ್ಬರು ವ್ಯಕ್ತಿಗಳ ಜೀವನದ ಹುಟ್ಟು ಹಬ್ಬ ಇವತ್ತಿದೆ. ನಾನಿಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಗಾಂಧೀಜಿ ಜಗತ್ತಿನ ಭಾರತದ ಅತ್ಯಂತ ಗೌರವಾನ್ವಿತ ವ್ಯಕ್ತಿ, ಆದರೆ ಅವರ ಜೀವನ ಸರಳ ಇದೆ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಮಂತ್ರಿಯಾಗಿದ್ದರೂ ಸಹ ಒಮ್ಮೆ ತನ್ನ ಮಗನಿಗೆ ಒಂದು ಕಾರಿಸ್ಕೊಡ್ತಾರೆ. ಅವ್ರು ತೀರ್ಕೊಂಡ ಮೇಲೆ ಕಾರಿನ ಮೂರು ಸಾವಿರ ರೂಪಾಯಿ ಲೋನ್ ಕೊಡ್ಲಿಕ್ಕೆ ರೊಕ್ಕ ಇರಂಗಿಲ್ಲ. ಮತ್ತೆ ಮನೆಯವರು ಕೆಲವು ವಸ್ತುಗಳನ್ನು ಮಾರಾಟ ಮಾಡಿ ಕಾರಿನ ಲೋನು ಒಬ್ಬ ಪ್ರಧಾನಮಂತ್ರಿ ಮನೆಯವರು ಮುಟ್ಟಿಸುತ್ತಾರೆ. ಅದಕ್ಕಾಗಿ ನಮ್ಮ ಗೌರವ, ನಮ್ಮ ಮರ್ಯಾದೆ ನಮ್ಮಲ್ಲಿ ಇದೆ, ದುಡ್ಡಿನಲ್ಲಿ ಇಲ್ಲ, ಸಂಪತ್ತಿನಲ್ಲಿಲ್ಲ, ದುಶ್ಚಟಗಳಲ್ಲಿಯೂ ಇಲ್ಲ. ಇಲ್ಲಿ ಸೇರಿರುವ ಮಾತೆಯರಲ್ಲಿ ನನ್ನ ಕಳಕಳಿಯ ವಿನಂತಿ ಇದೆ, ಸಜ್ಜನರಿಗೂ ಒಂದು ಕಿವಿ ಮಾತಿದೆ.
ಮನುಷ್ಯನಿಗೆ ಆರು ವೈರಿಗಳು ಯಾವಾಗಲೂ ಸುತ್ತಾಕ್ತಿರ್ತವೆ. ಷಡ್ ವೈರಿ ಅಂತ ಕರೀತಾರೆ. ಮದ, ಮತ್ಸರ, ಮಾಯ, ಮೋಹ, ನಾನಾ ರೀತಿಯ ಈ ಆರು ವೈರಿಗಳಿಂದಲೇ ನಮ್ಮ ಜೀವನ ಹಾಳಾಗುತ್ತದೆ. ಆದರೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ನವರಾತ್ರಿಯ ಮಂಗಳ ಮೊದಲನೇ ದಿನದ ಗಳಿಗೆಯಲ್ಲಿ ತಾಯಂದಿರಿಗೆ ಒಂದು ಮಾತು ಹೇಳ್ತೇನೆ. ಸಾಮಾನ್ಯವಾಗಿ ಕುಲಕ್ಕೆ ಕುಲವೈರಿ ಅನ್ನುವ ಹಾಗೆ ಹೆಣ್ಣಿಗೆ ಹೆಣ್ಣು ವೈರಿ ಅಂತ ಕರೀತಾರೆ. ಅದಕ್ಕಾಗಿ ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಇದೆ. ಇವತ್ತು ತಾಯಿ ದುರ್ಗಾ ಮಾತೆಯ ಹೆಸರಿನ ಮೇಲೆ ಪ್ರತಿಜ್ಞೆ ಮಾಡಿ, ಇನ್ನು ಮುಂದೆ ನಾವು ಚಾಡಿ ಹೇಳುವ ಕೆಲಸ ಮಾಡಂಗಿಲ್ಲ. ಇನ್ನೊಬ್ಬರ ಕೆಟ್ಟದ್ದನ್ನು ಇನ್ನೊಬ್ಬರ ಮುಂದೆ ಹೇಳಿ ಬಹಳ ಗಟ್ಟಿ ಆಗುವ ಪ್ರಯತ್ನ ಮಾಡುವುದಿಲ್ಲ. ಇದು ಮಾಡಿದರೆ ಹೆಣ್ಣಿನ ಕುಲಕ್ಕೆ ನಾಶ ಮಾಡಲಿಕ್ಕೆ ನೀವೇ ಕಾರಣರಾಗ್ತೀರಿ. ನೀವು ಹಾಳು, ಒಬ್ಬ ಹೆಣ್ಮಗಳು ಹಾಳಾದರು, ಒಬ್ಬ ತಾಯಿ ಹಾಳಾದರು ಅಂದ್ರೆ ಅದರ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಕ್ಕಂಥ ಮಕ್ಕಳಾದ ನಾವು ಹಾಳಾಗ್ತೀವಿ.
ಹಬ್ಬದ ಶುಭಾಶಯವನ್ನು ಕೋರುತ್ತಾ ಶ್ರೀ ಮಂಜುನಾಥ ದೇವರಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪೂಜ್ಯರಾದ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀಯವರಾದ ಹೇಮಾವತಿ ಹೆಗಡೆಯವರನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದಿನ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಆದರಣೀಯರು, ನಮ್ಮ ಸಮಾಜಕ್ಕೆ ನೈತಿಕ ಮೌಲ್ಯಗಳನ್ನು ತುಂಬಿ ಭಾರತೀಯ ಸಂಸ್ಕೃತಿಯಲ್ಲಿ ಈ ನಾಡನ್ನು ಕಟ್ಟಲು ಹಗಲಿರುಳು ದುಡಿತಾ ಇರುವಂತಹ ಹಿರಿಯರು, ನಮಗೆಲ್ಲ ಆದರ್ಶಪ್ರಾಯರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂಜಿಯವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಜ್ಜನ ಬಂಧುಗಳೇ, ನಾವೆಲ್ಲರೂ ಕೂಡ ನಿನ್ನೆ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ಜಯಂತಿಯನ್ನು ಆಚರಿಸಿದ್ದೇವೆ. ಬಹಳ ಪವಿತ್ರವಾಗಿರ್ತಕ್ಕಂಥ ದಿನದಲ್ಲಿ ಈ ಇಬ್ಬರು ಮಹಾತ್ಮರನ್ನ ನೆನೆಯುವುದರ ಮೂಲಕ, ಅವರ ಆದರ್ಶಗಳನ್ನ ಮೆಲುಕು ಹಾಕುವುದರ ಮೂಲಕ ಭಾರತವನ್ನ ಸಮೃದ್ಧಿಯೆಡೆಗೆ ಶಾಂತಿ ಮತ್ತು ಸತ್ಯದೊಂದಿಗೆ ಕಟ್ಟುವ ಸಂಕಲ್ಪವನ್ನು ನಾವೆಲ್ಲ ತೊಟ್ಟಿದ್ದೇವೆ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯು ಈ ಒಂದು ಗಾಂಧೀಜಿಯವರ ಜನ್ಮ ಜಯಂತಿಯನ್ನ ಅಕ್ಟೋಬರ್ ಎರಡರಿಂದ ಅಕ್ಟೋಬರ್ ಹದಿನೈದರವರೆಗೆ ಬಹಳ ಸಂಭ್ರಮೋಲ್ಲಾಸದಿಂದ ಮತ್ತು ವಿಧಾಯಕ ಕಾರ್ಯಕ್ರಮಗಳೊಂದಿಗೆ ಆಚರಿಸಲು ನಿರ್ಧರಿಸಿದ ಕಾರ್ಯಕ್ರಮದ ಅಂಗವಾಗಿ ನಮ್ಮ ರಾಜ್ಯದಲ್ಲಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮಾಡ್ತಾ ಇದೆ. ಅದೇ ಗಾಂಧಿ ಸ್ಮೃತಿ ಮತ್ತು ನವಜೀವನ ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮ. ಎರಡನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ದೊಡ್ಡ ಒಂದು ಧ್ಯೇಯ ವಾಕ್ಯವನ್ನು ಹೊಂದಿಕೊಂಡು ಈ ಕಾರ್ಯಕ್ರಮವನ್ನು ನಾಯ ಆಯೋಜನೆ ಮಾಡಿದ್ದೇವೆ. ನಮ್ಮ ಸಮಾಜವನ್ನ ಒಂದು ವ್ಯಸನ ಮುಕ್ತ ಸಮಾಜವನ್ನಾಗಿ ಕಟ್ಟಬೇಕು, ಅದಕ್ಕೆ ಜನರ ಸಹಭಾಗಿತ್ವ ಬೇಕು ಅನ್ನುವ ಒಂದು ಧ್ಯೇಯ ವಾಕ್ಯದೊಂದಿಗೆ ವ್ಯಸನ ಮುಕ್ತಿಗೆ ಜನಜಾಗೃತಿ ಎಂಬ ಸಂದೇಶವನ್ನ ಮನೆ ಮನೆಗೆ ಮನಮನಕ್ಕೆ ಮುಟ್ಟಿಸುವಂತ ಕಾರ್ಯಕ್ರಮದ ಭಾಗವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಈ ಬಾರಿ ವಿಶಿಷ್ಟವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಎನ್ನುವ ಸಂಕಲ್ಪ ನಮ್ಮ ಪೂಜ್ಯ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಈ ಸಮಾಜದಲ್ಲಿ ಒಂದು ಶಾಂತಿಪೂರ್ಣವಾದಂತಹ ಬದುಕು, ಸ್ವಾಸ್ಥ್ಯಪೂರ್ಣವಾಗಿರ್ತಕ್ಕಂಥ ಬದುಕು ಮತ್ತು ಸಮೃದ್ಧಪೂರ್ಣವಾಗಿರ್ತಕ್ಕಂಥ ಬದುಕನ್ನು ಕಟ್ಟಬೇಕು ಎಂಬ ನೆಲೆಯಲ್ಲಿ ಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಗೆ ಒಂದು ಹೊಸ ಆಶಯವನ್ನ ಬಿತ್ತಿ ಇಡೀ ರಾಜ್ಯಾದ್ಯಂತ ಇಂತಹ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ.